ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಸೆಪ್ಟೆಂಬರ್ 14. ನಿಷ್ಠಾವಂತ ಕಾರ್ಯಕರ್ತರನ್ನು ಮತ್ತು ಮುಖಂಡರುಗಳನ್ನು ಗುರುತಿಸಿ ಉತ್ತಮ ಸ್ಥಾನಮಾನ ಅಧಿಕಾರವನ್ನು ಕೊಡುವಲ್ಲಿ ಕಾಂಗ್ರೆಸ್ ಪಕ್ಷವು ಮುಂಚೂಣಿಯಲ್ಲಿದ್ದು, ಅದರಂತೆ ಮುಂಬರುವ ದಿನಗಳಲ್ಲಿ ನನಗೆ ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ನೀಡುವ ಭರವಸೆಯನ್ನು ಹೊಂದಿದ್ದೇನೆ ಎಂದು ಕಾಂಗ್ರೆಸ್ ಪಕ್ಷದ ಮುಖಂಡರಾದ ದ್ರುವರಾಜ್‌ರವರಿಂದು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಇಲ್ಲ, ಖಂಡಿತ ಅದನ್ನ ತಾವು ಮಾಧ್ಯಮದ ಮುಖಾಂತರನೇ ನನ್ನ ಆಫೀಸ್ನಲ್ಲೇ ತಮಗೆಲ್ಲ ಗೊತ್ತಿದೆ, ಪ್ರೆಸ್ ಮೀಟ್ ಮಾಡಿದೆ. ಇಡೀ ರಾಜ್ಯದ ಪರ ಏನು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರುಗಳು ಯಾರಿದ್ದಾರೆ ಅವ್ರಿಗೆ ನಿಗಮ ಮಂಡಳಿ ಅವಕಾಶ ಮಾಡಿಕೊಡಿ. ಬರೀ MLA MLCಗಳಾಗ್ಬಿಟ್ರೆ ನಮ್ಮಂಥವ್ರು ದುಡ್ದವರು ಸಾವಿರಾರು ಜನ ಇದ್ದಾರೆ, ಅವ್ರಿಗೂ ಅವಕಾಶ ಮಾಡಿಕೊಡಿ ಅಂತ ಧ್ವನಿ ಎತ್ತಿದೆ. ಆ ಧ್ವನಿ ರಾಜ್ಯ ಮಟ್ಟಕ್ಕೆ ತಲುಪಿ ಅದು ಹೈಕಮಾಂಡ್ಗೂ ತಲುಪಿದೆ. ತಲುಪಿದ ಮೇಲೆ ಅದನ್ನ ಸರಿಪಡಿಸ್ಕೊಂಡು ಈಗ ಫಸ್ಟ್ ಲಿಸ್ಟಲ್ಲಿ MLA MLCಗಳಿಗೆ ಏನು ಕೊಡ್ತಿದ್ರು ಅಧ್ಯಕ್ಷರು ನಿಗಮ ಮಂಡಳಿ ಸ್ಥಾನವನ್ನ ನಿಷ್ಠಾವಂತ ಕಾರ್ಯಕರ್ತರುಗಳಿಗೂ ಕೊಟ್ಟಿದ್ದಾರೆ. ಇನ್ನ 75, ಇಡೀ ರಾಜ್ಯದಲ್ಲಿ ಇನ್ನ 75 ಬೋರ್ಡ್ ಖಾಲಿ ಇದೆ. ಆ 75 ಬೋರ್ಡಲ್ಲಿ ಈಗ ನೆಕ್ಸ್ಟ್ ಅನೌನ್ಸ್ ಆಗುತ್ತೆ, ಯಾವುದೇ ಡೌಟ್ ಇಲ್ಲ. ಮುಂದೆ ನಾನು ಇವತ್ತೇನು ಮೈಸೂರಲ್ಲಿ ಝೂ ಪ್ರಾಧಿಕಾರ ಇದೆ ಅದನ್ನ ಅಧ್ಯಕ್ಷನಾಗಿ ನಾನು ಇಷ್ಟರಲ್ಲೇ ಆಯ್ಕೆ ಆಗ್ತೀನಿ ಅಂತ ನಮ್ಮ ನಂಬಿಕೆ ಇದೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.